ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ದೊಮ್ಮಲೂರು ಮೈನಾರಿಟಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಬಿ ರವಿರವರು ಸಮಸ್ತ ನಾಡಿನ ಜನತೆಗೆ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು.
ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆ ದೇಶಾದ್ಯಂತ ವಿಜೃಂಭಣೆಯಿಂದ ಮೇ 1 ಬಂತು ಅಂದರೆ ವಿಶ್ವ ಕಾರ್ಮಿಕರ ದಿನಾಚರಣೆ ಆಚರಣೆ ಆಗುತ್ತೆ. ಇವತ್ತೇನು ಹೇಳ್ತೀರಾ ರವಿ ಅವರೇ?
ನಮಸ್ಕಾರ ಎಲ್ಲರಿಗೂ. ವಿಶ್ವಾದಂತ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ತಮ್ಮ ಎಲ್ಲರಿಗೂ. ಇವತ್ತು ನಮ್ಮ ಜನ ಹೇಗಿದ್ದಾರೆ ಅಂದರೆ, ಇವತ್ತು ನಮ್ಮ ಕೈಯಲ್ಲಿ ಏನು ಬೇಕಾದರೂ ಸಾಧಿಸ್ತಾರೆ. ಸೊ ಕಟ್ಟಡ ಕಟ್ಟೋದಾಗಲಿ, ನದಿಗಳನ್ನ ತಡೆಯೋದಾಗಲಿ, ಓಕೆ, ಇವತ್ತು ಬಾರ್ಡ್ರಲ್ಲಿ ಎಷ್ಟೋ ಜನ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಇವನ್ನು ನಾವು ಗಾರ್ಬೇಜ್ ಕ್ಲೀನಿಂಗಿಂದ ಹಿಡ್ಕೊಂಡು ನಮ್ಮ ಕೈಲಿ ನಾವು ಏನು ಮಾಡೋಕ್ಕಾಗಲ್ಲ ಅಷ್ಟನ್ನು ಇವತ್ತು ಕಾರ್ಮಿಕರು ಮಾಡ್ತಾರೆ. ನಾವು ಒಂದೊಂದು ನಾವು ಹಾಕೋ ಬಟ್ಟೆಯಿಂದ ಹಿಡ್ಕೊಂಡು ಒಂದೊಂದು ನಾವು ನೋಡೋದು ಅಷ್ಟನ್ನು ಬಂದ್ಬಿಟ್ಟು ಇವತ್ತು ಲೇಬರ್ಸ್ ಇಲ್ಲಾಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಆ ಥರ ಒಂದು ಒಳ್ಳೆಯ ಒಂದು ದಿನ ಇವತ್ತು ನಮಗೆ ಮೇ 1 ಅಂತ ನಾವು ಗುರುತಿಸ್ಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಇರೋವಾಗ ತುಂಬ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ನಮಗೆ, ಒಳ್ಳೆ ಒಳ್ಳೆ ಬೆನಿಫಿಟ್ಸ್ಗಳು ಬಂದ್ಬಿಟ್ಟು ನಮಗೆ ಲೇಬರ್ಸ್ಗಳಿಗೆ ಕೊಟ್ಟಿದ್ದಾರೆ. ಇವಾಗ ಏನೋ ದೊಡ್ಡದಾಗಿ ಏನೋ ಲೇಬರ್ಸ್ಗಳನ್ನ ಏನೋ ಎಂಕರೇಜ್ ಮಾಡ್ತಾ ಇಲ್ಲ. ನಾವು ಒಂದೊಂದು ದಿವಸ ನಾವು ಲೇಬರ್ಸ್ಗಳನ್ನ ಕಳ್ಕೊಂಡ್ರೆ ನಾವು ಫ್ಯೂಚರಲ್ಲಿ ಏನು ಮಾಡ್ತೀರಂತ, ನಾವು ಯಾವ ದಿಕ್ಕಲ್ಲಿ ಸಾಗ್ತೀರಂತ ಖಂಡಿತ ನಮ್ಗೆ ಅದು ಗೊತ್ತಿಲ್ಲ. ಇವತ್ತು ನಾವು ಖಂಡಿತ ಬಂದ್ಬಿಟ್ಟು ನಾವು ಈ ಕಾರ್ಮಿಕರನ್ನ ಉಳಿಸೋದು ನಮ್ಮ ಖಂಡಿತ ನಮ್ಮ ಕರ್ತವ್ಯ. ಅದು ನಾವು ಯಾವತ್ತೂ ಅವ್ರ ಜೊತೆಯಲ್ಲಿ ನಾವು ಹಿಡ್ಕೊಂಡು ಹೋಗೋದ್ರೆ ನಮ್ಮನ್ನು ಅವರು ಪ್ರೊಟೆಕ್ಟ್ ಮಾಡ್ತಾರೆ. ಎನಿವೆ, ನಾವು ಎಲ್ಲರಿಗೂ ತಮ್ಮೆಲ್ಲರಿಗೂ ಇವತ್ತು ದೇವರು ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಇದೇ ಥರ ಸದಾ ನಿಮ್ಮೊಂದಿಗೆ ನಾವು ನಮ್ಮ ಕಾಂಗ್ರೆಸ್ ಗೌರ್ಮೆಂಟು ಎಲ್ಲರೂ ನಮ್ಮ ಎನ್ ಎ ಹ್ಯಾರಿಸ್ ಸಾಹೇಬರು ಯಾವತ್ತೂ ಕಾರ್ಮಿಕರಿಗೆ ಯಾವತ್ತೂ ಆದ್ಯತೆ ಕೊಡ್ತಾ ಇದ್ದಾರೆ. ಸೊ ಇಂಥ ಒಂದು ಒಳ್ಳೆ ಲೀಡರ್ಶಿಪ್ಪಲ್ಲಿ ನಾವು ಕೆಲಸ ಮಾಡೋದಕ್ಕೆ, ನಮ್ಮ ಅವ್ರ ಅಂಡರಲ್ಲಿ ಇರೋದಕ್ಕೆ ನಮಗೆ ತುಂಬ ಹೆಮ್ಮೆ ಆಗತ್ತೆ.
ವಿಶ್ವ ಕಾರ್ಮಿಕ ದಿನಾಚರಣೆಯ ಸರ್ಕಾರ BBMP ಅವರಿಗೆ 12,000 ಪೌರ ಕಾರ್ಮಿಕರನ್ನು ಕಾಯಂಗೊಳಿಸ್ತಾ ಇದ್ದಾರೆ. ಇವತ್ತು ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ನೋಡಿ ಸರ್, ಇವತ್ತು ನಮ್ಗೆ ಯಾವತ್ತೂ ಕಾಂಗ್ರೆಸ್ ಗೌರ್ಮೆಂಟು ಈ ಥರ ಪ್ರೋಗ್ರಾಮ್ಗಳಿಗೆ ಯಾವತ್ತೂ ಸ್ಪಂದಿಸ್ತಾರೆ. ಸೊ ಇದು ಬೇಕಾಗಿದೆ ಸರ್. ಯಾಕಂದರೆ ನಾವು ಯಾವತ್ತೂ ಬಂದ್ಬಿಟ್ಟು ಲೇಬರ್ನ ಬೆಳೆಸೋಕ್ಕಾಗಲಿಲ್ಲ ಅಂದ್ರೆ ತುಂಬ ಕಷ್ಟ ಆಗುತ್ತೆ. ನಾಳೆ ನೋಡಿ, ಇವತ್ತು ಲೇಬರ್ಗಳಿಲ್ದಿರ ನಾವೆಲ್ಲ ಹೊರಗಡೆಯಿಂದ ಕರ್ಕೊಬರ್ತಾ ಇದ್ದಾರೆ. ಆ ಲೇಬರ್ಗಳು ಒಂದು ದಿವಸ ಇಲ್ಲಂದ್ರೆ ನಮಗೆ ಕಷ್ಟ ಏನಂತ.